ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೆಸರು ಬೇಳೆ ಸಾರನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಜನರಲಾಗಿ ನಾವು ಬೇಳೆ ಸಾರು ಮಾಡ್ತೀವಿ. ಬೇಳೆ ಸಾರಿಗಿಂತ ಸ್ವಲ್ಪ ಹೆಚ್ಚು ಈಸಿ ಅಂತಲೇ ಹೇಳ್ಬೋದು, ಅಷ್ಟೇ ರುಚಿಕರ ಅಂತ ಹೇಳ್ಬೋದು. ಬಹಳ ಬೇಗ ಮಾಡ್ಕೋಬೋದಾದಂಥ ರೆಸಿಪಿ ಇದು. ಹಾಗಿರೋ ಬನ್ನಿ, ಮತ್ತೆ ಆಗ್ತಾರ ಹೆಸರು ಬೇಳೆ ಸಾರು ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೋಡ್ಕೊಳ್ಳೋರಂತೆ. ಹೆಸರು ಬೇಳೆ ಸಾರು ಮಾಡೋದಕ್ಕೋಸ್ಕರ ತಾವಿಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ನೀಟಾಗಿ 1ರಿಂದ 2 ಬಾರಿ ತೊಳೆದು ತದನಂತರ ಕುಕ್ಕರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹೆಸರು ಬೇಳೆ ಸಾರಾಗಿದ್ರೂ ಸಹ ಇದಕ್ಕೆ ಕಾಲು ಕಪ್ ಅಳತೆಯ ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀವಿ. ತೊಗರಿ ಬೇಳೆನೂ ಸಹ 1ರಿಂದ 2 ಬಾರಿ ನೀಟಾಗಿ ತೊಳೆದಂಥದ್ದು. ನಂತರ ಈ ರೀತಿ ಕಟ್ ಮಾಡಿದಂಥ ಒಂದು ಈರುಳ್ಳಿ ಯಾವ ರೀತಿ ಕಟ್ ಮಾಡಿದ್ವು ಅದೇ ರೀತಿ ಟೊಮೊಟೊ ಹಣ್ಣನ್ನು ಸಹ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಒಂದು ಸೈಜಲ್ಲಿ ಕಟ್ ಮಾಡಿ ನೀಟಾಗಿ ತೊಳೆದಂಥ 2 ಬದನೆಕಾಯಿಗಳು, ಜೊತೆಗೆ 1 ಕ್ಯಾರೆಟ್, ಇನ್ನು ನೀಟಾಗಿ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದಂಥ ಆಲೂಗೆಡ್ಡೆ ಒಂದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ತೊಗೊಂಡಂಥ 5 ಹಸಿಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳಿ ಹಾಕ್ತಾ ಇರ್ತಕ್ಕಂಥದ್ದು. ಇನ್ನು 2 ಟೇಬಲ್ ಸ್ಪೂನಷ್ಟು ಸಾಂಬಾರ್ ಪೌಡರ್, ಸಾರಿನ ಪುಡಿ ಅಂತ ಹೇಳ್ತಾರೆ. ಇದು ಬಂದು ಖಾರದ ಪುಡಿ ಅಲ್ಲ, ಸಾರಿನ ಪುಡಿ, ಸಾಂಬಾರ್ ಪೌಡರ್ ಮರಿಬೇಡಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಸಹ ಹಾಕಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ, ಹಾಗೆ ಸಾರಿಗೆ ಬೇಕಾದಂಥ ಹುಳಿ ಅಂಶ ಅಂದರೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀಟಾಗಿ ನೀರಲ್ಲಿ ನೆನೆಸಿ ಕಿವುಚಿ ಸೇರಿಸ್ತಾ ಇರ್ತಕ್ಕಂಥ ನೀರು. ಈ ಒಂದು ಸಾರು ಮಾಡೋದಕ್ಕೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಕುಕ್ಕರ್ಗೆ ಹಾಕಾಯಿತು. ಈಗ ಅರ್ಧ ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ಳೋಣ. ಖಂಡಿತ ಏನು ಪದಾರ್ಥಗಳನ್ನ ಉಪಯೋಗಿಸಿದ್ವೋ ಆ ಪದಾರ್ಥಗಳನ್ನ ಯಥಾವತ್ತಾಗಿ ಉಪಯೋಗಿಸಿ ಅಡುಗೆ ಮಾಡೋದಕ್ಕೆ ಅಥವಾ ಸಾರು ಮಾಡೋದಕ್ಕೆ ಬರಲ್ಲ ಅಂತಕ್ಕಂಥವ್ರು ಸಹ ಬಹಳ ಸುಲಭವಾಗಿ ಮಾಡಬಹುದಾದಂಥ ಸಾರಿದು. ಯಾರು ಬೇಕಾದ್ರೂ ಮಾಡ್ಬೋದು. ಇವತ್ತು ನಾವೇನು ರುಚಿನ ಪಡಿತಾ ಇದ್ದೀವಿ ಅದೇ ರುಚಿನ ನೀವು ಪಡಿಬೋದು. ಖಂಡಿತ ಸ್ವಲ್ಪ ರುಚಿನಲ್ಲಿ ಏನಾದ್ರು ಏರುಪೇರು ಬಂದರೆ ಅದರ ಅರ್ಥ ನೀವು ಉಪಯೋಗಿಸ್ತಾ ಇರ್ತಕ್ಕಂಥ ಸಾರಿನ ಪುಡಿ ಅಥವಾ ಸಾಂಬಾರು ಪುಡಿ ಏನೊಂದು ಟೇಸ್ಟ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀರನ್ನು ಹಾಕಾದ ನಂತರ 1 ಟೀ ಸ್ಪೂನಷ್ಟು ಎಣ್ಣೆನ ಬಳಸ್ತಾ ಇದ್ದೀವಿ. ಈ ರೀತಿ ಎಣ್ಣೆನೂ ಹಾಕಿ ಈಗ ಕುಕ್ಕರ್ಗೆ ಸೇರಿಸಿದಂಥ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇಲ್ಲಿ ಕುಕ್ಕರ್ಗೆ ಸೇರಿಸಿದಂಥ ಎಲ್ಲ ಪದಾರ್ಥನೂ ನಾಜೂಕಾಗಿ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಈ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಸಲ್ ಬರೋವರೆಗೂ ಕೂಗಿಸ್ಕೋಬೇಕಾಗತ್ತೆ. ಖಂಡಿತ 3ರಿಂದ 4 ವಿಸಲ್ ಕೂಗಿಸ್ಕೋಬೋದು, ಯಾಕೆಂದರೆ ಬೇಳೆ ಬೇಯಬೇಕಲ್ವಾ. ಬೇಳೆ ತರಕಾರಿ ಎಲ್ಲ ಬೆಂದು ಕುಕ್ಕರ್ 3 ವಿಸಲ್ ಬರಲಿ. ತದನಂತರ ಏನು ಮಾಡಬೇಕು ಅಂತ ನೋಡ್ಕೊಳ್ಳೋರಂತೆ.
ಈಗ ಇಲ್ಲಿ ಕುಕ್ಕರ್ನ 3ರಿಂದ 4 ವಿಸಲ್ ಕೂಗ್ಸಾಯಿತು. ಮೊದಲೇ ಹೇಳಿದಾಗೆ 3 ಅಥವಾ 4 ವಿಸಲ್ ಕೂಗಿಸ್ಕೋಬೋದು ತಮ್ಮಿಚ್ಛೆ. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. 3ರಿಂದ 4 ವಿಸಲ್ ಬಂದಾದ ನಂತರ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ತರಕಾರಿ ಎಲ್ಲ ಬೆಂದಿದೆ, ಬೇಳೆನೂ ಸಹ ಬೆಂದಿದೆ. ಈ ಸಮಯದಲ್ಲಿ ಇದನ್ನೆಲ್ಲ ಮ್ಯಾಶ್ ಮಾಡ್ಕೋಬೇಕು, ಅಂದರೆ ಮಸಿಬೇಕು. ಅದಕ್ಕೋಸ್ಕರ ಮಸಿತಕ್ಕಂಥ ಮರದಿಂದ ನಾವು ಇದನ್ನು ನೀಟಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀವಿ. ನೀವು ಬೇಕಾದ್ರೆ ಸೌಟ್ನ ಸಹಾಯದಿಂದ ಸಹ ಮಾಡ್ಕೋಬೋದು. ತೀರಾ ಹೆಚ್ಚು ಮ್ಯಾಶ್ ಮಾಡ್ಕೊಳ್ಳೋದು ಬೇಡ ಅಥವಾ ಕಡಿಮೆನೂ ಬೇಡ, ಒಂದು ಹದಕ್ಕೆ ಮಾಡಿಕೊಂಡ್ರೂ ಸಾಕು. ಯಾಕೆಂದರೆ ತೀರಾ ನುಣ್ಣಗೆ ಮಸ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಇರಲಿ. ನೋಡ್ತಾ ಇದ್ದೀರಲ್ಲ, ಈ ಒಂದು ಹದಕ್ಕೆ ನೀಟಾಗಿ ಮಸ್ದಾಯಿತು ಅಂದರೆ ಮ್ಯಾಶ್ ಮಾಡಾಯಿತು. ಈ ಸಮಯದಲ್ಲಿ ಅರ್ಧ ಲೀಟ್ರಷ್ಟು ನೀರನ್ನು ಹಾಕೋಬೇಕಾಗತ್ತೆ. ತರಕಾರಿ ಬೇಯಿಸ್ಬೇಕಾದ್ರೆ ಅರ್ಧ ಲೀಟ್ರಷ್ಟು ನೀರನ್ನು ಹಾಕಿದ್ವಿ. ಈಗ ಮತ್ತೆ ಅರ್ಧ ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ತಮಗೆ ಸಾರು ಯಾವ ಅದಕ್ಕೆ ಬೇಕೋ ಅದಕ್ಕೆ ನೀರನ್ನು ಏರುಪೇರು ಮಾಡ್ಕೋಬೋದು. ನೀರನ್ನು ಹಾಕಿರೋದ್ರಿಂದ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀರೆಲ್ಲ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ಈ ಒಂದು ಸಾರಿಗೆ ಬೇಕಾದಂಥ ಒಗ್ಗರಣೆಯನ್ನು ಕೊಡಬೇಕಾಗತ್ತೆ. ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಕಡಾಯಿನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಬಿಸಿಯಾದಂಥ ಕಡಾಯಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಿ, ಈ ರೀತಿಯಾಗಿ ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಜೀರಿಗೆಯನ್ನು ಹಾಕಿ, ಹಾಗೆ ಚಿಟಿಕೆಯಷ್ಟು ಹಿಂಗಿನ ಪುಡಿನೂ ಸಹ ಹಾಕಿ, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿದ್ರಾಯಿತು. ಸಾರಿಗೆ ಬೇಕಾದಂಥ ಒಗ್ಗರಣೆ ಸಿದ್ಧವಾಯಿತು. ಈಗ ಈ ಒಗ್ಗರಣೆಯನ್ನು ಸಾರಿಗೆ ಹಾಕ್ಕೊಳ್ಳೋಣ. ಒಗ್ಗರಣೆಯನ್ನು ಹಾಕಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸೊಗಸಾದಂಥ ಹೆಸರುಬೇಳೆ ಸಾರು ಸಿದ್ಧವಾಗಿಬಿಡುತ್ತೆ. ಈಗ ಕುದಿಸ್ತಕ್ಕಂಥ 5 ನಿಮಿಷ ಏನಿದೆಯಲ್ಲ, ಮೀಡಿಯಂ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ. ಈಗ ಇಲ್ಲಿ 5 ನಿಮಿಷಗಳ ಕಾಲ ಸಾರು ಚೆನ್ನಾಗಿ ಕುದ್ದಾಯಿತು. ಈ ಸಮಯದಲ್ಲಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಹಾಗೆ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಒಗ್ಗರಣೆಯನ್ನು ಸಾರಿಗೆ ಸೇರಿಸಿದ ಮೇಲಂತೂ ಅರೋಮ ಮತ್ತಷ್ಟು ಸೂಪರಾಗಿದೆ. ಈ ರೀತಿಯಾದಂಥ ಸಾರು ನೀವೇ ನೋಡಿದ್ರಿ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ. ರುಚಿನಲ್ಲಿ ಅದ್ಭುತವಾಗಿರುತ್ತೆ. ಇಡ್ಲಿ, ದೋಸೆ, ಅನ್ನ, ಚಪಾತಿ ಎಲ್ಲದಕ್ಕೂ ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ದಿನದ 3 ಹೊತ್ತು ಸಹ ಈ ಸಾರನ್ನು ಉಪಯೋಗಿಸ್ಬೋದು. ಏನನ್ನು ತುರಿಯೋ ಹಾಗಿಲ್ಲ, ಯಾವುದನ್ನು ರುಬ್ಬೋ ಹಾಗಿಲ್ಲ. ಬಹಳ ಸುಲಭವಾಗಿ ಬಹಳ ಬೇಗ ಮಾಡ್ಕೋಬೋದಾದಂಥ ಅದು ಅತ್ಯಂತ ರುಚಿಕರವಾದ ಸಾರು ಅಂದರೆ ಖಂಡಿತ ತಪ್ಪಿಲ್ಲ. ನೀವು ನಿಮ್ಮ ಮನೆಗಳಲ್ಲಿ ಈ ರೀತಿಯಾದಂಥ ಸಾರನ್ನು ಒಮ್ಮೆ ಮಾಡಿ ನೋಡಿ, ಆಗ ನಿಮಗೂ ತಿಳಿಯುತ್ತೆ ಇದರ ಅದ್ಭುತ ಏನು ಅಂತ. ಹಾಗಿದ್ರೆ ಇವತ್ತು ನಾವು ಮಾಡಿ ತಿಳಿಸಿದಂಥ ಈ ಹೆಸರು ಬೇಳೆ ಸಾರು ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.